ರಾಜ್ಯ ಸರ್ಕಾರದ ಎಡಬಿಡಂಗಿತನದಿಂದ ಇವತ್ತು ತುಮಕೂರು, ರಾಮನಗರ ಈ ಒಂದು ಪ್ರದೇಶದಲ್ಲಿರ್ತಕ್ಕಂಥ ರೈತರು ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟುವಂಥ ಹೀನ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ. ಈಗೇನು ಹೇಮಾವತಿ ಎಕ್ಸ್ಪ್ರೆಸ್ ಕ್ಯಾನಲ್ ಕಾಮಗಾರಿಯನ್ನು ಏನು ಶುರು ಮಾಡಿದೆ, ಅಲ್ಲಿನ ಜನಗಳ ಕ್ಲೈಮ್ ಏನಿದೆ, ನಮಗೆ 3 TMC ನೀರು ನಮಗೆ ಸಿಗಬೇಕು ಅನ್ನೋದು. ಮತ್ತು ತುಮಕೂರು ಜಿಲ್ಲೆಯ ಜನ ಏನು ಹೇಳ್ತಾ ಇದ್ದಾರೆ, ನಾವು ಈಗಾಗಲೇ ಕುಣಿಗಲ್ಗೆ ನಾವು ಸುಮಾರು 2.5 TMC ನೀರನ್ನು ಕೊಡ್ತಾ ಇದ್ದೀರಿ, ರೆಗ್ಯುಲರ್ ಕ್ಯಾನಲ್ ಮುಖಾಂತರನೇ ಹೋಗ್ತಾ ಇದೆ ನಮ್ಮದು. ಈಗ ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡೋ ಮುಖಾಂತರ ನಮ್ಮ ನೀರನ್ನು ಕದೀತಾ ಇದ್ದೀರಾ ಅಂತ ಅವರ ಆಪಾದನೆ. ಒಂದು ರಾಜ್ಯ ಸರ್ಕಾರ ಆಗಿ ಎರಡೂ ಭಾಗದ ರೈತರ ಒಂದು ಸಭೆಯನ್ನು ಕರೆದು ನಾವು ತುಮಕೂರಿಗೆ ಯಾವುದೇ ಅನ್ಯಾಯ ಮಾಡಲ್ಲ ಮತ್ತು ಮಾಗಡಿ ಮತ್ತು ಕುಣಿಗಲ್ಲು, ರಾಮನಗರ ಈ ಭಾಗದಲ್ಲೂ ಕೂಡ ಅಲ್ಲಿನ ರೈತರಿಗೆ ಏನು ಅವಶ್ಯಕತೆ ಇದೆ ಆ ನೀರನ್ನು ನಾವು ಕೊಡ್ತೀರಿ ಅಂತೇಳಿ ಕನ್ವೀನಿಯನ್ಸ್ ಮಾಡೋ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಯ್ತು. ಅದನ್ನು ಬಿಟ್ಬಿಟ್ಟು ನಮ್ಮನ್ನು ತಮಿಳ್ನಾಡು ಮೇಲೆ ಕರ್ನಾಟಕ ಈಗಾಗಲೇ ರೈತರ ಎತ್ಕಟ್ಟಿ ನಡೀತಾ ಇದೆ. ಈಗ ಜಿಲ್ಲೆ ಜಿಲ್ಲೆಗಳಲ್ಲಿ ರೈತರನ್ನು ಎತ್ಕಟ್ಟಿ ನೀರಿಗೆ ಸಹ ಹೊಡೆದಾಟ ಮಾಡುವಂಥದ್ದು ಈ ಕಾಂಗ್ರೆಸ್ ಮಾಡ್ತಾ ಇರುವಂಥ ಒಂದು ಹೀನ ಕಾರ್ಯ ಇದು. ಈಗಲೂ ಕಾಲ ಮಿಂಚಿಲ್ಲ. ಎರಡೂ ಜಿಲ್ಲೆಯ ರೈತರನ್ನು ಕೂತಿರಿಸಿ, ಎರಡೂ ಜಿಲ್ಲೆಯ ಮುಖಂಡರುಗಳನ್ನು, ಚುನಾಯಿತ ಪ್ರತಿನಿಧಿಗಳನ್ನು ಕೂತಿರಿಸಿ, ಯಾರಿಗೆ ಎಷ್ಟು ನೀರು ಬರಬೇಕು, ತುಮಕೂರಿಗೆ ಎಷ್ಟು ನೀರು ಬರಬೇಕು, ಕುಣಿಗಲ್ ಭಾಗಕ್ಕೆ ಎಷ್ಟು ನೀರು ಹೋಗಬೇಕು, ಅಗ್ರಿಮೆಂಟಲ್ಲಿ ಏನಿದೆ, ಯಾವ ಕೆನಲ್ ಮುಖಾಂತರ ತಗೊಂಡು, ಇಲ್ಲಿ ಕ್ಯಾನಲ್ಲೇ ಇಂಪಾರ್ಟೆಂಟ್, ಯಾವುದು ಇದು ಎಕ್ಸ್ಪ್ರೆಸ್ ಯಾಕೆ ಮಾಡ್ತಾ ಇದ್ದೀರಾ ಅಂತ ತುಮಕೂರವ್ರು ಕೇಳ್ತಾ ಇರೋದು. ಈಗ ರೆಗ್ಯುಲರ್ ಕೆನಲ್ಲೇ ಸಾಕಾಗಲ್ವಾ ಅಂತ. ಮತ್ತು ನಮಗೆ ನೀರಿನ ಪ್ರೆಷರ್ ಕಡಿಮೆ ಆಗುತ್ತೆ, ಈ ಥರದ್ದೆಲ್ಲ ಸಮಸ್ಯೆಗಳಿದೆ. ಅದಕ್ಕೆ ಸರ್ಕಾರದ ಏನು ನೀರಾವರಿ ತಜ್ಞರಿದ್ದಾರೆ, ಸರ್ಕಾರದ ಸೆಕ್ರೆಟ್ರಿಗಳು, ಅವ್ರು ಎಕ್ಸ್ಪ್ಲೈನ್ ಮಾಡಬೇಕು ಎರಡೂ ರೈತರಿಗೂ ಇದು ಅನ್ಯಾಯ ಆಗಲ್ಲ ಅಂತ ಎಕ್ಸ್ಪ್ಲೈನ್. ಅದು ಬಿಟ್ಟುಬಿಟ್ಟು ನಾನು ಮಾಡೇ ಮಾಡ್ತೀನಿ, ನಾನು ಇದೇ ಭಾಷೆ, ನಾನು ಭಾಳ ಕಡಿಮೆ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ, ನಾನೇನ ಕೆಟ್ಟ ಭಾಷೆಯಲ್ಲಿ ಮಾತಾಡಿದ್ರೆ ಯಾರೂ ಇರಲ್ಲ, ಈ ಥರದ್ದೆಲ್ಲ ಧಮಕಿಗಳು ಹಾಕುವಂಥದ್ದು ರಾಜ್ಯ ಸರ್ಕಾರಕ್ಕೆ ಒಳ್ಳೆಯದಲ್ಲ. ಇಬ್ಬರೂ ನಮ್ಮವರೇ. ಒಬ್ಬ ರಾಜ್ಯದ ನಾಯಕರಾಗಿ ನಾವು ಎಲ್ಲ ರೈತರನ್ನು ಸಮಭಾವದಿಂದ ನೋಡಬೇಕು. ಅದು ಬಿಟ್ಬಿಟ್ಟು ದಾದಾಗಿರಿ ಮಾಡೋದು, ಇವಾಗ ಅಲ್ಲಿ ಚುನಾಯಿತ ಪ್ರತಿನಿಧಿಗಳ ಮೇಲೆ ಕೇಸ್ ಹಾಕೋದು, ಮಠಾಧೀಶರುಗಳ ಮೇಲೆ ಕೇಸ್ ಹಾಕೋದು, ಸುಮಾರು 100ಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಹಾಕ್ತಾ ಇದ್ದೀರ. ಅದರಲ್ಲೂ ಶಾಸಕರುಗಳ ಮೇಲೆ ಕೇಸ್ ಹಾಕ್ತಾ ಇದ್ದೀರ. ಹಾಳಾಗೋಯ್ತು ಎಲ್ಲ ನಿಮ್ಮ ಪಾರ್ಟಿಗೋಸ್ಕರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದೂ ಇಲ್ಲ. ಅಲ್ಲಿರುವಂಥ ಶಾಸಕರು ಶ್ರೀನಿವಾಸ್, ಗುಬ್ಬಿ ಶ್ರೀನಿವಾಸ್ ಅವರು ದಂಗೆ ಎದ್ದಿದ್ದಾರೆ. ನನ್ನ ಫಸ್ಟು ನನ್ನ ಕ್ಷೇತ್ರ ಮುಖ್ಯ, ಆಮೇಲೆ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿದ್ದಾರೆ ಅವರು. ಮತ್ತು ಈ ಹೆದರಿಕೆ ಬೆದರಿಕೆಗೆ ನಾನು ಯಾರ ಅನ್ನದಲ್ಲೂ ನಾನಿಲ್ಲ, ಯಾರ ಮನೆ ಅನ್ನನೂ ನಾನು ತಿಂತಾ ಇಲ್ಲ, ನನ್ನ ಮನೆ ಅನ್ನ ತಿಂತಾ ಇರೋದು ನಾನು ಇದಕ್ಕೆಲ್ಲ ಬೆದರಲ್ಲ, ನಾನು ಈ ಹೋರಾಟಕ್ಕೆ ಬೆಂಬಲ ಮಾಡ್ತೀನಿ ಅಂತ ಅಲ್ಲಿನ ಕಾಂಗ್ರೆಸ್ ಶಾಸಕ ಹೇಳ್ತಾರೆ. ಅಂದರೆ ಕಾಂಗ್ರೆಸ್ಸಲ್ಲಿ ಒಂದು ರೀತಿ ಈ ವಿಚಾರಕ್ಕೆ ಸಂಬಂಧ ಕಾಂಗ್ರೆಸ್ ಒಂದು ರೀತಿ ಒಡೆದ ಮನೆ. ಈಗ ಅವ್ರ ಶಾಸಕರನ್ನೇ ಅವರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ಇನ್ನು ಜಿಲ್ಲೆನೇನು ಕಂಟ್ರೋಲ್ ಮಾಡ್ತಾರೆ, ಇನ್ನು ರಾಜ್ಯವನ್ನೇನು ಕಂಟ್ರೋಲ್ ಮಾಡ್ತಾರೆ? ಓಪನ್ನಾಗಿ ಮಾತಾಡಿದ್ದಾರೆ ಅವ್ರ ಶಾಸಕರು. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಈ ಥರ ದೌರ್ಜನ್ಯ ಮಾಡಿ ನೀರಿನ ಬಗ್ಗೆ ರೈತರ ಎತ್ತುಕಟ್ಟಿ ನೀವು ಕೇಸ್ಗಳು ಹಾಕುವಂಥದ್ದು, ಅದು ಚುನಾಯಿತ ಪ್ರತಿನಿಧಿಯು ರೈತರುಗಳ ಮೇಲೆ ಕೇಸ್ ಹಾಕುವಂಥದ್ದು ಅಕ್ಷಮ್ಯ ಅಪರಾಧ. ನಿಮ್ಮ ತಪ್ಪಿಂದ ಆಗಿರೋದು. ಈ ಗಲಾಟೆ ಆಗೋಕ್ಕೆ ನೀವೇ ಕಾರಣ. ಅದಕ್ಕೆ ಮುಂಚೆನೇ ಕೆಲಸ ಶುರುವಾಗಕ್ಕೆ ಮುಂಚೆನೇ ನೀವು ಅವ್ರನ್ನೆಲ್ಲ ಕರೆದು ಕೂತು ಮಾತಾಡಿ ಒಂದು ಸಮನ್ವಯ ಸಾಧಿಸಿ ಕನ್ವಿಯನ್ಸ್ ಮಾಡಿದರೆ ಈ ಕೆಲಸ ಸರಾಗವಾಗಿ ನಡೀತಾ ಇತ್ತು. ಅದು ಬಿಟ್ಬಿಟ್ಟು ಕೇಸ್ ಮುಖಾಂತರನೇ ನಾನು ಈ ಕೆಲಸವನ್ನು ಮಾಡಿಸ್ತೀನಿ ದೌರ್ಜನ್ಯ ಮುಖಾಂತರ ಅಂದರೆ ಅದೆಲ್ಲ ನಡೆಯಲ್ಲ. ಇನ್ನು ನಿಮಗಿರೋದು ಮುಗ್ದೋಯ್ತು. ಅವಾಗೆ 2 ವರ್ಷ 11 ತಿಂಗಳು ಮಾತ್ರ ಉಳಿದಿದೆ ನಿಮಗೆ. ನಿಮ್ಮ ಟರ್ಮು ಮುಗ್ದೋಯ್ತು ಆಲ್ಮೋಸ್ಟ್ ಆಲು. ಇನ್ನು 2 ವರ್ಷ 11 ತಿಂಗಳು ಉಳಿದಿದೆ ನಿಮಗೆ. ಅದು ಗ್ಯಾರಂಟಿ ಇಲ್ಲ. ಈ DK chair ಕಿತ್ಕೊಂಡ್ರೆ ಅದು ಗ್ಯಾರಂಟಿ ಇರಲ್ಲ. ಅದು ಅಕ್ಟೋಬರಲ್ಲಿ ಆ ಪರೀಕ್ಷೆನೂ ಅದೇ ಒಂದು ಪರೀಕ್ಷೆ ಇದೆಯಲ್ಲ, ಆ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಬೇಕು. ಅಕ್ಟೋಬರ್ ಪರೀಕ್ಷೆಯಲ್ಲಿ ಪಾಸ್ ಆದರೆ ನೀವು 5 ವರ್ಷ ಇರ್ತೀರ. ಅಕ್ಟೋಬರ್ ಪರೀಕ್ಷೆಯಲ್ಲಿ ಫೇಲ್ ಆದರೆ ನಿಮ್ಮದು ಸರ್ಕಾರನೇ ಪತನ ಆಗ್ತೈತೆ. ಅದಕ್ಕೆ ಮುಂಚೆ ಈ ಥರದ ಕೆಲಸ ನಿಮ್ಗೇನು ಅವಶ್ಯಕತೆ ಇತ್ತು? ಕೂಡಲೇ ರಾಜ್ಯ ಸರ್ಕಾರ ಒಂದು 2 ಜಿಲ್ಲೆಯ ಸರ್ವಪಕ್ಷದ ಸಭೆಯನ್ನು ಕರಿಬೇಕು. ಆ 2 ಜಿಲ್ಲೆಯ ಸರ್ವಪಕ್ಷದ ಸಭೆ ಕರೆದು ಒಂದು ಶಾಂತಿಯುತ ಮಾತುಕತೆ ಆಡಿ ಇದಕ್ಕೆ ಒಂದು ಸೌಹಾರ್ದವಾದಂಥ ಒಂದು ನೆಲೆಯನ್ನು, ಯಾಕಂದರೆ ನೀರು ಪ್ರತಿಯೊಬ್ಬರು ಇಬ್ಬರು ಕಡೆಯೂ ಹೇಳಿದ್ದಾರೆ, ನೀರಿಗೋಸ್ಕರ ನಾವು ಪ್ರಾಣ ಕೊಡ್ತೀರಿ ಅಂತ ಎರಡೂ ಕಡೆಯೂ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದರಿಂದ ಇದರಲ್ಲಿ ಯಾವುದೇ ರೀತಿ ರಾಜಕಾರಣ ಮಾಡದೆ ಬರೀ BJPಯವ್ರು ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಗುಬ್ಬಿ ಶ್ರೀನಿವಾಸ್ ಯಾವ ಪಾರ್ಟಿ? BJPನವರು ಹೇಳ್ಬೇಕು ಕಾಂಗ್ರೆಸ್ ಅವರು. ಅವ್ರ ಸ್ಟೇಟ್ಮೆಂಟೆಲ್ಲ ಕಾಂಗ್ರೆಸ್ BJPಯವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಇದ್ರಲ್ಲಿ BJP ರಾಜಕಾರಣ ಏನು? ಗುಬ್ಬಿ ಶ್ರೀನಿವಾಸ್ ಏನು BJP ಅವರು ಸೇರಿದ್ದಾರಾ? ಅವ್ರು ಕಾಂಗ್ರೆಸ್ಸಲ್ಲೇ ಇದ್ದಾರೆ, ಕಾಂಗ್ರೆಸ್ MLA ಆಗಿದ್ದಾರೆ. ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರಲ್ಲ, ನಮ್ಮ ಬೀದಿಗಿಳಿತೀನಿ ಅಂತ ಧಮಕಿ ಹಾಕಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ. ಅದರಿಂದ ಕೂಡಲೇ ಈ ಕೇಸ್ಗಳನ್ನು ವಾಪಸ್ ಪಡಿಬೇಕು. ಏನು ರೈತರ ಮೇಲೆ ಚುನಾಯಿತ ಪ್ರತಿನಿಧಿ ಕೇಸ್ ಹಾಕಿದ್ದಾರೆ, ಇದನ್ನು ಮಠಾಧೀಶರ ಮೇಲೆ ಇದನ್ನು ಕೂಡಲೇ ವಾಪಸ್ ಪಡಿಬೇಕು ಅಂತ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ.